ಈ- ಇದ್ರ ಮಧ್ಯೆ D D C M C M ದೆಹಲಿಗೆ ಬುಲಾವ್ ಕರೆದಿದ್ದಾರೆ.
ಅಲ್ಲ, ಹೋಗಿರ್ಬೋದು, ಕರೆದಿರ್ಬೋದು, ಕಾರಣ ಏನು ಗುರುತಿಲ್ಲ. ಮೇಟ್ ಬಿ ನಮ್ಮ ಹೈಕಮಾಂಡ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೂ ಕರೆದಿರ್ಬೋದು, ನನಗೆ ಗುರುತಿಲ್ಲ ಅದ್ರ ಬಗ್ಗೆ ಕರೆದಿದ್ದಾರೆ ಅಂತ. ಹೋಗಿರ್ತಾರೆ, ಹೋದರೆ ಬೇರೆ ವಿಷಯಗಳು ಚರ್ಚೆ ಮಾಡ್ಲಿಕ್ಕೆ ಹೋಗಿರ್ಬೋದು, ಹೋಗಿ ಬರ್ತಾರೆ, ವಾಪಸ್ ಬರ್ತಾರೆ. ಬೋರ್ಡು ಕಾರ್ಪೊರೇಷನ್ಗಳ ಬಗ್ಗೆ ಇದ್ದಾವೆ, ಮುಂದೆ ಚುನಾವಣೆ ಯಾವ ರೀತಿ ಹೋಗ್ಬೇಕನ್ನೋ ಪ್ರಶ್ನೆಗಳು ಇರ್ತಾವೆ, ಅದಕ್ಕಾಗಿ ಹೋಗ್ತಿರ್ಬೋದು ಅಂತ ನನ್ನ ಅಭಿಪ್ರಾಯ.
ಸರ್, ಇಡಿ ಎಂಟ್ರಿ ಆದ ತಕ್ಷಣ ತಾವೆಲ್ಲ ಪ್ರೆಸ್ ಮೀಟ್ ಮಾಡಿದಿರಿ ನಾಲ್ಕು ಜನ. ಒಬ್ಬ ಆಫೀಸರು ಕೂಡ ಇಡಿ ಅಧಿಕಾರಿಗಳ ವಿರುದ್ಧನೇ ದೂರು ಕೊಟ್ಟಿದ್ದಾರೆ. ಈಗ ಇಡಿ ಬೇಕಂತಾನೆ ಕಾಂಗ್ರೆಸ್ ಅವ್ರನ್ನ ಟಾರ್ಗೆಟ್ ಮಾಡ್ತಿದೆಯಾ?
ಅಲ್ರಿ, ನಾನು ಹೇಳ್ನಲ್ಲ, ಇಲ್ಲಿವರೆಗೆ ಮೂರು ಸಾವಿರ ಕೇಸಸ್ಸು ಇ ಡಿ ರೇಡ್ ಆಗಿದೆ. ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರ ಇಪ್ಪತ್ನಾಲ್ಕನೇ ಇಸ್ವಿವರೆಗೆ ಎಪ್ಪತ್ತಾರು ಪರ್ಸೆಂಟ್ ಕೇಸಸ್ಸು ಡಾರ್ಮೆಟ್ನಾಗಿದ್ದಾವೆ, ಇಪ್ಪತ್ನಾಲ್ಕು ಪರ್ಸೆಂಟ್ ಕೇಸಸ್ ನಡೀತಾ ಇದೆ. ಮೂರು ಸಾವಿರ ಕೇಸಸ್ನಲ್ಲಿ ತೊಂಬತ್ತೈದು ಪರ್ಸೆಂಟ್ ಕೇಸಸ್ ಅಪೋಸಿಷನ್ ಮೇಲೆ ಇದೆ. ಬಹುಶಃ ಇತಿಹಾಸವನ್ನು ತೆಗೆದು ನೋಡಿದ್ರೆ ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರ ಇಪ್ಪತ್ನಾಲ್ಕನೇ ಇಸ್ವಿವರೆಗೆ ಭಾರತ ದೇಶದಲ್ಲಿ ಸುಮಾರು ಹತ್ತೊಂಬತ್ತು ರಾಜ್ಯದಿಂದ ಇಪ್ಪತ್ತು ರಾಜ್ಯಗಳಲ್ಲಿ ಬಿ ಜೆ ಪಿ ರೂಲ್ ಮಾಡ್ತಾ ಇದೆ. ಹತ್ತು ವರ್ಷ ಕೇಂದ್ರ ಸರ್ಕಾರ ಆಡಳಿತ ಮಾಡ್ತಾ ಇದೆ. ಇವ್ರದ್ದು ಯಾವುದೂ ಇಲ್ಲ, ಎಲ್ಲ ಅಪೋಸಿಷನ್ ಮೇಲೆ ಇಡಿಗಳು ದಾಳಿ ಮಾಡೋರು. ಆಮೇಲೆ ಇಡಿಗಳು ಮಾಡಿರ್ತಕ್ಕಂಥ ದಾಳಿಗಳು ಯಾರ ಮೇಲೆ ಇದಾವೆ ಅವರೆಲ್ಲ ಇವತ್ತು ಬಿ ಜೆ ಪಿ ಏನಾಗಿದ್ದಾರೆ. ಸಂಪೂರ್ಣ ವಾಷಿಂಗ್ ಪೌಡರ್ ನಿರ್ಮ ಆದಮೇಲೆ ಒಳಗೆ ಹೋಗ್ಬಿಡ್ತಾರೆ, ಬಿ ಜೆ ಪಿಗೆ ಹೋದ್ಮೇಲೆ ಎಲ್ಲ ಎಲ್ಲ ಝೀರೋ ಆಗ್ಬಿಡ್ತತೆ. ಸೊ ಈ ಥರ ಮಾಡ್ತಾ ಇದ್ದಾರೆ ನೋಡಿ. ಇದರಿಂದ pure and pure only B J P benefit ಇದೆ. ಇದು ಯಾವುದು ರೈತರಿಗೆ, ಯುವಕರಿಗೆ, ದೇಶದ ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಕೆಲಸನೂ ಮಾಡಿಲ್ಲ, ಮುಂದೆನೂ ಮಾಡ್ತಾ ಇಲ್ಲ. ಇದು ಪ್ರಚಾರ ಗಿಡ್ಸ್ಕೊಂಡು ಜನಕ್ಕೆ ಸುಳ್ಳು ಹೇಳಿ ಓಟ್ ತೊಗೊಂಡು ಅಧಿಕಾರಕ್ಕೆ ಬಂದಿರತಕ್ಕಂಥ ಪಕ್ಷ, ಯಾವ್ದು ವಿಷನ್ ಇಲ್ಲ. ಮ್ಯಾನಿಫೆಸ್ಟೋ ಏನಿತ್ತು, ಇವತ್ತು ನಮ್ಮ ಮ್ಯಾನಿಫೆಸ್ಟೋನೇ ಕಾಪಿ ಮಾಡಿ ಇವತ್ತು ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಅವರ ಮ್ಯಾನಿಫೆಸ್ಟೋ ನಮ್ಮ ಮ್ಯಾನಿಫೆಸ್ಟೋ ಕಾಪಿ ಮಾಡಿ ಇವತ್ತು ಜಾರಿಗೆ ಮಾಡ್ತಾ ಇದ್ದಾರೆ. So idealess, visionless, only based on publicity, propaganda, false publicity, propaganda ಮೇಲೆ ಸರ್ಕಾರ ನಡೀತಾ ಇದೆ, ಮಜಾ ಮಾಡ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ಈ ಹತ್ತು ವರ್ಷದ ಅವಧಿಯಲ್ಲಿ ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಅವತ್ತಿಗೂ ಇದೆ, ಇವತ್ತಿಗೂ ಅದೇ ರೀತಿಯೇ ಕಾಡ್ತಾ ಇದೆ ನಮಗೆ ಪ್ರಶ್ನೆಗಳು.